ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಪಟ ಪಟ ಅಂತ ನುಗ್ಗೆಕಾಯಿ ಹುಳಿ ಗೊಜ್ಜು ಮಾಡೋದು ಹೇಗಂತ ನೋಡ್ಕೊಂಬರೋಣವಾ. ಇಲ್ಲಿ ನಾನು ನುಗ್ಗೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, 2 ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು 6 ಎಸಲು ಜಜ್ಜಿರೋಂಥ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, 3 ಟೊಮೊಟೊ, 2 ಒಣಗಿದ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಈ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಪೇಸ್ಟ್ ಮಾಡ್ಕೊಂಬರೋಣ. ಇವತ್ತು ನಾನು ಮಡಿಕೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ ಮಡಿಕೆಯಲ್ಲಿ ಮಾಡೋದ್ರಿಂದ. ಮಡಿಕೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ನುಗ್ಗೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ನುಗ್ಗೆಕಾಯಿ ಒಂದು ಅರ್ಧ ಭಾಗದಷ್ಟು ಬೇಯೋದಷ್ಟು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಶುರು ಮಾಡೋಣವಾ? ಇವತ್ತಿನ ಟಾಪಿಕ್ ಏನಿಲ್ಲ ಕಣ್ರಿ, ಕಂಪ್ಯಾರಿಸನ್. ಎಲ್ಲರ ಲೈಫಲ್ಲಿ ನಡೆಯೋದೇ ಇದು. ಅಯ್ಯೋ ಅವ್ರ ಲೈಫ್ ಆಗಿದೆ, ಅಯ್ಯೋ ನಮ್ಮ ಲೈಫ್ ಹೀಗಿದೆ, ಅವ್ರು ಇಷ್ಟೊಂದು ಬೆಳೀತಿದ್ದಾರೆ, ನಮ್ಗೆ ಯಾಕೆ ಬೆಳೆಯೋದಕ್ಕಾಗ್ತಿಲ್ಲ, ನಾವು ಯಾಕೆ ಕಷ್ಟಪಡ್ತಾಯಿದ್ದೀವಿ ಅಂತ ಅಂದ್ಕೊಂಡು ತುಂಬ ತಲೆ ಕೆಡಿಸ್ಕೊಂಡು ಬೆಳೀತಿಲ್ಲ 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 ಅಂತ ಅಂದ್ಕೊಂಡು ಕಂಪೇರ್ ಅಂದರೆ ಹೋಲಿಕೆ ಮಾಡ್ಕೊತಾನೇ ಇರ್ತೀವಿ ಬೇರೆಯವ್ರ ಜೀವನ ಜೊತೆ. ಸೊ ಆ ಕಂಪ್ಯಾರಿಸನ್ನ ಸ್ಟಾಪ್ ಮಾಡಿ. ಇವಾಗ ನಾನು ಅದೇ ಪಾಟಿಗೆ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು, 2 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗಾಗಿ ನಾನು ಏನು ಹೇಳೋದಂತ ಅಂದರೆ, ನಾವು ಒಬ್ಬರ ಜೀವನ ನೋಡಿ ಕಂಪೇರ್ ಮಾಡಿಕೊಂಡ್ರೆ ನಾವು ಎಲ್ಲಿ ಕೆಳಗಡೆ ಇರ್ತೀವೋ ಅಲ್ಲೇ ಇರ್ತೀವಿ. ಅವ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂಡು ಅಯ್ಯಯ್ಯೋ ಅವ್ರ ಜೀವನ ಹಾಗಿದೆ ಹೀಗಿದೆ ಅಂತ ನಾವು ಹೇಳ್ಕೊಂಡು ಕೂರೋದಕ್ಕಿಂತ ಅವರು ಮುಂದಕ್ಕೆ ಹೋಗೋದಕ್ಕೆ ಏನೆಲ್ಲ ಕಷ್ಟಪಡ್ತಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಅವ್ರಿಗಿಂತ ಒಂದು ಉತ್ತಮ ಸ್ಥಾನದಲ್ಲಿ ಬರಬೇಕು ಅಂತಂದರೆ ನಾವು ತುಂಬಾ ಕಷ್ಟಪಡಬೇಕಾಗತ್ತೆ. ಕರ್ಮಫಲ ಅನ್ನೋದೊಂದಿರುತ್ತೆ. ನಾವು ಹೋದ ಜನ್ಮದಲ್ಲಿ ಏನೇನು ಪಾಪ ಮಾಡಿರ್ತೀವೋ ಅದಕ್ಕೆ ತಕ್ಕಂತೆ ಕರ್ಮಫಲನ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಕರ್ಮಫಲ ಅಂತ ಅಂದ್ಬಿಟ್ಟು ಅದನ್ನು ಯೋಚನೆ ಮಾಡಿಕೊಂಡು ದೇವರಿದ್ದಾನೆ ನೋಡ್ಕೋತಾನೆ ಅಂತ ದಯವಿಟ್ಟು ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಶ್ರಮ ಏನಿದೆಯೋ ನೀವು ಪಟ್ಟರೆ ಖಂಡಿತ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಬೇರೆಯವ್ರ ಜೀವನ ಹೋಲಿಸ್ಕೊಂಡು ನಿಮ್ಮ ಜೀವನನ ಹಾಳು ಮಾಡ್ಕೊಬೇಡಿ. ಇವಾಗ ಈರುಳ್ಳಿ ಬೆಂದ ನಂತರ ಆ ಪೇಸ್ಟ್ ಇದೆಯಲ್ಲ, ಟೊಮೊಟೊ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆವರೆಗೂ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಸಾಂಬಾರು ಪುಡಿ ಮತ್ತು ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿಣ ಮತ್ತು ಧನಿಯಾ ಪುಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಹುಣ್ಸೆಹಣ್ಣು ರಸ ಒಂದು ಗೋಲಿ ಗಾತ್ರದಷ್ಟು ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಲ್ಲ, ಆ ಹುಣ್ಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರಲ್ಲಿ ಬಂದ್ಬಿಟ್ಟು ತುಂಬಾ ಎಲ್ಲನೂ ಅಂದರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಮಿಕ್ಸ್ ಆಗಿರೋವಂಥ ಸಾಂಬಾರು. ನಾನು ಇನ್ನೊಂದು ಹೇಳೋದನ್ನು ಮರ್ತೋದೆ, ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಮರ್ತೋದೆ. ಬೆಲ್ಲ ಒಂದು ಇಂಚಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಪಿಂಚಷ್ಟು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗಿನ ಕಾಲದಲ್ಲಂತೂ ಒಂದು ಎಕ್ಸಾಮ್ ಮಾರ್ಕ್ಸಿಂದ ಹಿಡಿದು ಒಬ್ಬರ ಜೀವನನ ದೊಡ್ಡವರಾಗಿ ಜೀವನವರೆಗೂ ದೊಡ್ಡವರು ಕಂಪೇರ್ ಮಾಡ್ತಾನೆ ಇರ್ತಾರೆ. ನೋಡು ಅವ್ರ ಜೀವನ ಹೇಗಿದೆ, ಅವ್ರ ಮಾರ್ಕ್ಸ್ ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ, ನೀವು ಹಾಗೇ ಇರಬೇಕು, ಹಾಗೆ ಅವ್ರ ಜೀವನ ಥರನೇ ಇರಬೇಕು ಅಂತ ಅಂದ್ಬಿಟ್ಟು ಕಂಪೇರ್ ಮಾಡೋದ್ರಿಂದ ಈವನ್ ಮಕ್ಕಳಲ್ಲೂ ಕೂಡ ನಾವು ಮಾರ್ಕ್ಸ್ಗೋಸ್ಕರ ನೋಡು ಅವ್ನು ಎಷ್ಟು ಚೆನ್ನಾಗಿ ತೆಗ್ದಿದ್ದಾನೆ, ನಮ್ಮನೆ ನೀವು ಯಾಕೆ ತೆಗಿತಿಲ್ಲ ಅಂತ ಅಂದ್ಬಿಟ್ಟು ಮಕ್ಳಿಗೆ ಒತ್ತಡ ಕೊಡ್ತೀವಿ ಮತ್ತು ಮಕ್ಳಿಗೆ ಕಂಪೇರ್ ಮಾಡ್ತೀವಿ. ಇದನ್ನು ಮಾಡೋಕ್ಕೆ ಹೋಗೋದು ಬೇಡಿ. ಮಕ್ಕಳ ಜೀವನದಲ್ಲೇ ಆಗಲಿ ನಮ್ಮ ಜೀವನದಲ್ಲೇ ಆಗಲಿ ಒಂದು ಕಂಪ್ಯಾರಿಸನ್ ಅಂತ ಬಂದರೆ ಅದು ಬೇರೆ ರೀತಿಯೇ ಪರಿಣಾಮ ಬೀರುತ್ತೆ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರೋಂತಹ ನುಗ್ಗೆಕಾಯಿ ಹಾಕ್ಕೊಂಡು ಸ್ವಲ್ಪ ಹೇಳಿದ್ನಲ್ಲ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಿ ನುಗ್ಗೆಕಾಯಿ ಬೆಂದ ನಂತರ ನಿಮಗೆ ನುಗ್ಗೆಕಾಯಿ ಹುಳಿ ಗೊಜ್ಜು ಸವಿಯಲು ಸಿದ್ಧ ಆಗಿರುತ್ತೆ. ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಬೆಂದಾದ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಉದುರಿಸ್ಕೊಳ್ಳಿ. ಈ ರುಚಿ ಒಂದು ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.